ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Aduge ಸ್ವಾಗತ. ಇವತ್ತು ನಾನು ರವೆ ಉಪ್ಪಿಟ್ಟು ಮಾಡೋದನ್ನು ತೋರಿಸ್ಕೊಡ್ತೇನೆ ನೋಡಿರಿ. ಉದುರು ಉದುರಾಗಿ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೇನೆ. ನೀವು ಕೂಡ ವಿಡಿಯೋವನ್ನು ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ರುಚಿ ನೋಡಿರಿ. ಅಷ್ಟು ಉದುರಾಗಿ ಟೇಸ್ಟಿಯಾಗಿ ತರಕಾರಿ ಉಪ್ಪಿಟ್ಟನ್ನು ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೇನೆ ನೋಡಿರಿ. ಇವಾಗ ಮೊದಲೇಕ ರವಾನ ಹುರ್ಕೊಂಬಿಡೋಣ್ರಿ ನಾವು. ಆದಷ್ಟು ದಪ್ಪ ತಳದ ಪಾತ್ರೆಯನ್ನು ತೊಗೋಬೇಕಾಗತ್ತೆ ರೀ. ಇವಾಗ ನಾನು ಒಂದು ಬಟ್ಲು ಬನ್ಸಿ ರವೆ ತೊಗೊಂಡ್ರಿ. ಇದಕ್ಕೆ ಕೇಸರಿ ರವಾನು ಕೂಡ ಅಂತಾರೆ ರೀ. ಒಂದು ಬಟ್ಲು ತೊಗೊಂಡು ನಾನು ಬನ್ಸಿ ರವೆ. ಇದನ್ನ ಆದಷ್ಟು ಸಣ್ಣ ಉರಿಯಾಗ ನಿಧಾನಕ್ಕೆ ಒಂದು 5 ನಿಮಿಷ ಹುರ್ಕೋಬೇಕಾಕೈತಿ ನೋಡಿರಿ. ಘಮ ಬರೋ ಮಟ್ಟ ಸ್ವಲ್ಪ ಹುರ್ಕೋಬೇಕಾಕೈತಿ. ಆದಷ್ಟು ಇದು ಹುರಿ ಮುಂದೆ ನಾವು ಚಲೋ ತಂಗೆ ಹುರ್ಕೊಂಡ್ಬಿಟ್ರೆ ಉಪ್ಪಿಟ್ಟು ಉದುರಾಗನ ಬರ್ತೈತೆ ರೀ ಅದು. ಈಗ ನೋಡಿರಿ ಕಲರ್ನು ಚೇಂಜ್ ಆಯ್ತು, ಸ್ವಲ್ಪ ಹುರ್ಕೊಂಡಿದ್ದು ಆಯ್ತು ನೋಡಿರಿ. ಇವಾಗ ಇಷ್ಟು ಹುರ್ಕೋಬೇಕಾಕೈತಿ. ಆದಷ್ಟು ಸಣ್ಣ ಉರಿಯಾಗ ಇದನ್ನ ಹುರ್ಕೋಬೇಕಾಕೈತಿ. ಈಗ ಹುರಿದದ್ದು ಆಯ್ತು ನೋಡಿರಿ ರವೆಯನ್ನು. ಇದನ್ನ ಸೈಡಿಗೆ ಇಟ್ಕೊಂಬಿಡೋಣ. ಈಗ ಉಪ್ಪಿಟ್ಟು ಮಾಡ್ಕೋಕೆ ರೆಡಿ ಮಾಡ್ಕೊಂಬಿಡೋಣ. ಉಪ್ಪಿಟ್ಟು ಮಾಡ್ಕೋಕೆ ಸ್ವಲ್ಪ ಎಣ್ಣೆ ಹೆಚ್ಚಿಗೆನೇ ಬೇಕಾಗ್ತೈತೆ ನೋಡಿರಿ. ಹೀಗಾಗಿ ನಾನು ಒಂದು 4 ಚಮಚ ಎಣ್ಣೆ ಹಾಕ್ಕೊಂಡೆ. ಈಗ ಎಣ್ಣೆ ಕಾದ ನಂತರ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ ಹಾಕ್ಕೊಂಡು 1 ಚಮಚ ಉದ್ದಿನಬೇಳೆ ಕೂಡ ಹಾಕ್ಕೊಂತೇನೆ ನೋಡ್ರಿ. ಇಲ್ಲಿ 1 ಚಮಚ ಕಡಲೆಬೇಳೆ ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಶೇಂಗಾ ಕಾಳನ್ನು ಹಾಕ್ಕೋಬೇಕಾಗತ್ತೆ ನೋಡ್ರಿ. ಈಗ ಎಲ್ಲವನ್ನು ಆದಷ್ಟು ಸಣ್ಣ ಉರಿಯಾಗ ಇದನ್ನು ಕಲರ್ ಚೇಂಜ್ ಆಗ್ಬೇಕು ರೀ. ಅಲ್ಲಿ ತನಕನೂ ಹುರ್ಕೋಬೇಕಾಗತ್ತೆ ನೋಡ್ರಿ. ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಶೇಂಗಾ ಕಾಳನ್ನು ಸ್ವಲ್ಪ ಚಲೋ ತನಕ ಎಣ್ಣೆ ಒಳಗೆ ಇವು ಹುರ್ಕೊಂಡ್ಬಿಟ್ರೆ ಉಪ್ಪಿಟ್ಟು ರುಚಿಯಾಗಿ ಬರ್ತೈತೆ ರೀ ಅದು. ಹಿಂಗಾಗಿ ಕಲರ್ ಚೇಂಜ್ ಆಗೋ ತನಕನೂ ಸಣ್ಣ ಉರಿಯಾಗ ಇದನ್ನು ಹುರ್ಕೋಬೇಕಾಗತ್ತೆ ನೋಡ್ರಿ ನಾವು. ಈಗ ನೋಡ್ರಿ ಆದಷ್ಟು ಕಲರ್ ಚೇಂಜ್ ಆಗಕ್ಕೆ ಬಂತು. ಇಷ್ಟು ಹುರ್ಕೊಂಡ್ಬಿಟ್ರೆ ನಮ್ಗೆ ಸಾಕು ನೋಡ್ರಿ. ಇವಾಗ ಸ್ವಲ್ಪ ಶುಂಠಿ ಹಾಕೊಂಡು ನೋಡ್ರಿ. ಶುಂಠಿನ ಆದಷ್ಟು ಸಣ್ಣ ಕಟ್ ಮಾಡ್ಕೊಂಡಿದ್ನಿ, ಅದನ್ನ ಹಾಕೊಂಡು ನೋಡ್ರಿ. ಈಗ ಒಂದೇ ಸಲ ಕರಿಬೇವನ್ನು ಕೂಡ ಹಾಕ್ಕೊತೇನೆ. ಈಗ ಶುಂಠಿ ಮತ್ತು ಕರಿಬೇವನ್ನ ನೀಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡೋಣ್ರಿ ಎರಡವನ್ನ. ಈಗ ಫ್ರೈ ಮಾಡ್ಕೊಂಡಿದ್ದಾಯ್ತು. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ. ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕೊಂಡು ನೋಡ್ರಿ. ಇದನ್ನು ಕೂಡ ಎಣ್ಣೆ ಒಳಗೆ ಚಲೋ ಹೊತ್ತಂಗನ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಉಳ್ಳಾಗಡ್ಡೆ ಹಾಕ್ಕೋಬೇಕು ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪನ್ನು ಹಾಕೊಂಡ್ಬಿಟ್ರೆ ಉಳ್ಳಾಗಡ್ಡೆ ಲಘೂನ ಸಾಫ್ಟ್ ಹಾಕಿಬಿಡ್ತೈತೆ ನೋಡ್ರಿ ಅದು. ಈಗ ನೋಡ್ರಿ ಲಘೂನ ಇದನ್ನ ಚಲೋ ಹೊತ್ತಂಗನ ಹುರ್ಕೊಂಬಿಡೋಣ್ರಿ. ಈಗ ಎಣ್ಣೆ ಒಳಗೆ ಉಳ್ಳಾಗಡ್ಡೆ ಲಘೂನ ಸಾಫ್ಟ್ ಆಗಿಬಿಡ್ತೈತೆ ಅದು ಉಪ್ಪನ್ನು ಹಾಕಿದ್ರಿಂದ. ಇವಾಗ ಕ್ಯಾರೆಟ್ ಹಾಕೊಂಬಿಡೋಣ್ರಿ. ಒಂದು ಅರ್ಧ ಬಟ್ಲು ಕ್ಯಾರೆಟ್ ಹಾಕೋಣ ನೋಡ್ರಿ. ಇದನ್ನು ಕೂಡ ಚಲೋ ಹೊತ್ತಂಗೆ ಫ್ರೈ ಮಾಡ್ಕೊಂಬಿಡೋಣ್ರಿ. ಸ್ವಲ್ಪ ಸಾಫ್ಟ್ ಆಗ್ಬೇಕು ಅದು ಕ್ಯಾರೆಟು, ಅಲ್ಲಿ ತನಕನೂ ಫ್ರೈ ಮಾಡ್ಕೊಂಬಿಡೋಣ. ಆದಷ್ಟು ಸಣ್ಣ ನೂರಾಗ ಇದನ್ನ ಮಾಡ್ಕೋಬೇಕು, ಇಲ್ಲಾಂದ್ರೆ ಹೊತ್ತೋಗೋ ಚಾನ್ಸಸ್ ಇರ್ತೈತೆ ರೀ ಅದು. ಈಗ ನೋಡ್ರಿ ಕ್ಯಾರೆಟನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಂತ ನೋಡ್ರಿ.
ಇವಾಗ ಟೊಮೆಟೊನ ಹಾಕ್ಕೊಂಬಿಡೋಣ್ರಿ. ಇವಾಗ ಟೊಮೆಟೊನ ಹಾಕಿದ ಮ್ಯಾಗ ಚಲೋ ಹೊತ್ತಂಗನ ಫ್ರೈ ಮಾಡ್ಕೊಬೇಕು ನೋಡಿರಿ. ಸ್ವಲ್ಪ ಸಾಫ್ಟ್ ಆಗ್ಬೇಕದು ಟೊಮೆಟೊನು, ಅಲ್ಲಿ ತನಕನೂ ಇದನ್ನ ಫ್ರೈ ಮಾಡ್ಕೋಬೇಕಾಕೈತೆ ನೋಡಿರಿ. ಇದು ಒಗ್ಗರಣೆಗೆ ನಾವು ಎಣ್ಣೆ ಒಳಗೆ ಇದೇ ರೀತಿಗೆ ನಿಧಾನಕ್ಕನ ಇದನ್ನ ಈ ರೀತಿ ಚಲೋ ತಂಗ ಹುರ್ಕೋದ್ರಿಂದ ಉಪ್ಪಿಟ್ಟು ಇಲ್ಲಿ ಸ್ವಲ್ಪ ರುಚಿ ಹೆಚ್ಚಿಗೆ ಬರ್ತೈತೆ ನೋಡಿ. ಆದಷ್ಟು ಒಗ್ಗರಣೆನ ಚಲೋ ತಂಗ ನಾವು ಫ್ರೈ ಮಾಡ್ಕೋಬೇಕಾಕೈತೆ ನೋಡಿರಿ. ಸ್ವಲ್ಪ ಹಸಿ ಬಿಸಿ ಹಂಗೆ ಮಾಡ್ಕೋಕೆ ಹೋಗ್ಬಾರ್ದು. ಚಲೋ ತಂಗ ಈ ರೀತಿ ಫ್ರೈ ಮಾಡ್ಕೊಂಡ್ರೆ ರುಚಿಯಾಗಿ ಬರುತ್ತೆ ರೀ ಉಪ್ಪಿಟ್ಟದು. ಈಗ ನೋಡಿರಿ ಕಲರಿಗೆ ನಾನು ಅರಿಶಿನ ಹಾಕ್ಕೊಂಡೀಗ ಅರಿಶಿನದ ಹಸಿ ಸ್ಮೆಲ್ ಹೋಗೋ ತನಕನೂ ಮತ್ತು ಫ್ರೈ ಮಾಡ್ಕೊಂಬರ್ತೇನೆ ನೋಡಿರಿ. ಇವಾಗ ಈ ರೀತಿ ನೋಡಿರಿ ಚಲೋ ತಂಗನ ಹುರ್ಕೊಂಬಿಡೋಣ. ಈಗ ಎಷ್ಟು ಸಾಧ್ಯ ಆಕೈತಲ್ಲ ಅಷ್ಟು ನಾವು ಹುರ್ಕೋಬೇಕಾಕೈತೆ ಒಗ್ಗರಣೆನ ಇದೇ ರೀತಿ ಎಣ್ಣೆ ಒಳಗೆ. ಈಗ ಸ್ವಲ್ಪ ಉಗಾದಾಗನು ಕೂಡ ಬೇಯಿಸ್ಕೊಂಬಿಡೋಣ್ರಿ. ಸ್ವಲ್ಪ ಹೊತ್ತು ನೋಡಿರಿ, ಒಂದು ನಿಮಿಷ ಅಷ್ಟು ನಾನು ಮುಚ್ಚಿದ್ನೀಗ. ಸ್ವಲ್ಪ ಸಾಫ್ಟ್ ಆಗ್ಬಿಡ್ತಾವೆ ಉಳ್ಳಾಗಡ್ಡಿ ಟೊಮೆಟೊನು. ಹಿಂಗೆ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ್ರಿ. ಈಗ ಆಯ್ತು ನೋಡಿರಿ, ಸ್ವಲ್ಪ ಸಾಫ್ಟ್ ಆದಂಗೆ ಆಯ್ತು. ಇವಾಗ ಈ ರೀತಿ ಒಗ್ಗರಣೆ ಕೂಡ ರೆಡಿ ಆಯ್ತು ನೋಡಿರಿ. ಇವಾಗ ಇಷ್ಟು ಚಲೋ ಹೊತ್ತಂಗನ ಹುರ್ಕೋಬೇಕಾಕೈತ್ರಿ ನಾವು ಉಳ್ಳಾಗಡ್ಡಿ ಮತ್ತು ಟೊಮೆಟೊನ. ಈಗ ನೀರು ಹಾಕ್ಕೊಂಬಿಡೋಣ್ರಿ. ಈಗ ನಾನು ಒಂದು ಬಟ್ಲು ಬನ್ಸಿ ರವೆ ತೊಗೊಂಡೇನ್ರಿ. ಈಗ ಒಂದು ಬಟ್ಲು ನಾನು ರವೆ ತೊಗೊಂಡ್ರೆ ಎರಡು ಬಟ್ಲು ನೀರನ್ನು ಹಾಕ್ಕೊಂತೇನೆ ನೋಡ್ರಿ. ಈಗ ಈ ಅಳತೆ ಒಳಗೆ ಹಾಕ್ಕೊಂಬಿಟ್ರೆ ಉಪ್ಪಿಟ್ಟು ಉದುರಾಗನ ಬರ್ತೈತೆ ಅದು. ಈಗ ನೋಡ್ರಿ, ಈಗ ಒಂದು ಎರಡು ಬಟ್ಲು ನೀರು ಹಾಕ್ಕೊಂಬಿಡ್ತೇನೆ ನಾನು. ಈಗ ಚಲೋ ಹೊತ್ತಂಗೆ ಕುದಿಯಾಕ ಬಿಟ್ಟು ಬಿಡ್ತೇನೆ ರೀ. ಈಗ ಒಂದು ರವಾಕ ಎರಡು ನೀರು ಹಾಕ್ಕೊಂಬಿಟ್ಟು ನಾನೀಗ. ಈಗ ಚಲೋ ಹೊತ್ತಂಗನ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಂಬಿಡೋಣ. ನೀವು ಸಕ್ಕರೆನೂ ಕೂಡ ಹಾಕ್ಕೋಬೋದು, ನಾ ಹೆಲ್ದಿ ಅಂತಂದು ಬೆಲ್ಲ ಹಾಕ್ಕೊಂಡು ನೋಡ್ರಿ ಇಲ್ಲಿಗೆ. ಈಗ ಸ್ವಲ್ಪ ಕುದಿಬೇಕು ರೀ ಇದು ನೀರು, ಅಲ್ಲಿ ತನಕ ಸ್ವಲ್ಪ ನೀಟಾಗಿ ಇದನ್ನು ಮೀಡಿಯಮ್ ಉರಿಯಾಗ ಕುದಿಸ್ಕೊಂಬಿಡೋಣ ರೀ. ಇವಾಗ ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಡೋಣ ರೀ. ಈಗ ನೀರಿನ ಕುದಿ ಮುಂದೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಡೋಣ. ಕೊತ್ತಂಬರಿ ಹಾಕಿ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಚಲೋ ಹೊತ್ತಂಗನ ಸ್ವಲ್ಪ ಕುದಿ ಹಾಕ್ಬಿಟ್ಬಿಡೋಣ. ಚಲೋ ಹೊತ್ತಂಗ ಕುದಿಬೇಕು ನೋಡ್ರಿ ಇದೀಗ. ಈಗ ನೋಡ್ರಿ ಕುದಿ ಹಾಕೊಂತೈತಿ ಇವಾಗ. ಈಗ ಒಂದು ಕುದಿ ಬಂದ ಮೇಲೆ ನಾವೇನು ಹುರ್ಕೊಂಡು ಇಟ್ಕೊಂಡಿದ್ದೀವಲ್ಲ ರವವನ್ನು ಹಾಕ್ಕೊಂಬಿಡೋಣ್ರಿ. ಇವಾಗ ಎಲ್ಲ ನೀಟಾಗಿ ಹಾಕ್ಕೊಂಬಿಡೋಣ್ರಿ. ಈಗ ಹಾಕಿ ಇದನ್ನು ಚಲೋ ತನಕ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಆದಷ್ಟು ಸಣ್ಣ ಉರಿಯಾಗನ ಮಾಡ್ಬೇಕಾಕತ್ರಿ ಇದನ್ನು, ಜೋರಿನ ಉರಿಯಾಗ ಮಾಡೋಕೆ ಹೋಗ್ಬಾರ್ದು. ಈಗ ನೋಡ್ರಿ, ಈಗ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈಗ ಈ ರೀತಿ ಚಲೋ ತಂಗ ಕುದಿ ಹಾಕೊಂಡೈತಲ್ಲ. ಈಗ ಮುಚ್ಚಳ ಮುಚ್ಚಿ ಇದನ್ನು ಒಂದು ನಿಮಿಷ ಬಿಟ್ಬಿಡೋಣ್ರಿ. ಇವಾಗ ಈಗ ಮಿಕ್ಸ್ ಮಾಡ್ಕೋದು ಬೇಡ, ಒಂದು ನಿಮಿಷ ಇದೇ ರೀತಿನ ನಾವು ಮುಚ್ಚಳ ಮುಚ್ಚಿ ಇಟ್ಬಿಡ್ಬೇಕು. ಈಗ ನೋಡ್ರಿ ನೀರೆಲ್ಲನೂ ಹೀರ್ಕೊಂಡ್ಬಿಟ್ಟೈತಿ. ಈಗ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಲಘುನ ಆಗಿಬಿಡ್ತೈತ್ರಿ ಇದು, ಹುರ್ಕೋಕಷ್ಟ ಟೈಮ್ ಹಿಡ್ತೈತಿ. ಭಾಳ ಲಘು ಅಂದ್ರೆ ಭಾಳ ಲಘುನ ಆಕೈತ್ರಿ. ಈಗ ಚಲೋ ಹೊತ್ತಂಗನ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಇದನ್ನ ಈ ರೀತಿ. ಈಗ ನೋಡ್ರಿ, ಈಗ ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಇಷ್ಟು ಬಂದೈತಿ. ಇವಾಗ ಇದು ಆದಷ್ಟು ಸಣ್ಣ ನೂರ್ಯಾಗ ಇದನ್ನ ಈ ರೀತಿ ಮಾಡ್ಕೋಬೇಕು. ಈಗ ನೋಡ್ರಿ ಲಾಸ್ಟಿಗಿನ ಒಂದು ಅರ್ಧ ಲಿಂಬೆ ಹಣ್ಣಿನ ರಸನ ಹಿಂಡ್ಕೋಬೇಕಾಕೈತಿ, ಲಾಸ್ಟಿಗೆ ಹಿಂಡ್ಕೋಬೇಕಾಕೈತಿ. ಇದು ಮೊದಲು ನೀರು ಕುದಿ ಮುಂದೆ ಹಾಕೊಂಡ್ಬಿಟ್ರೆ ಸ್ವಲ್ಪ ಕಹಿ ಕಹಿ ಬಂದ್ಬಿಡುತ್ತೆ. ಲಾಸ್ಟಿಗೆಲ್ಲ ರೆಡಿ ಆದಮೇಲೆ ಒಂದು ಅರ್ಧ ಹೋಳು ಲಿಂಬೆ ಹಣ್ಣಿನ ರಸನ ಹಾಕ್ಕೋಬೇಕಾಕೈತಿ ನೋಡ್ರಿ. ಇವಾಗ ಈಗ ಲಿಂಬೆ ಹಣ್ಣಿನ ರಸನ ಹಾಕ್ಕೊಂಡಿದ್ದು ಆಯ್ತು. ಇವಾಗ ಈಗ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ ಚಲೋ ಹೊತ್ತಂಗನ. ಈ ರೀತಿ ನೋಡಿರಿ, ಚಲೋ ಹೊತ್ತಂಗ ಈ ರೀತಿ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ನೀಟಾಗನ ಎಲ್ಲ ಕಡೆಯೂ ಮಿಕ್ಸ್ ಆಗ್ಬೇಕು ರೀ ಇದು ಲಿಂಬೆ ಹಣ್ಣಿನ ರಸ. ಈ ಲಾಸ್ಟಿಗೆ ಇನ್ನೊಮ್ಮೆ ಕೊತ್ತಂಬರಿ ಹಾಕ್ಕೊಂಬಿಡೋಣ. ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ರೆಡಿ ಆಯ್ತು ನೋಡ್ರಿ ಈಗ ಉಪ್ಪಿಟ್ಟು ತಿನ್ನೋಕೆ. ಇದು ಬ್ರೇಕ್ಫಾಸ್ಟಿಗೆ ಅಂತೂ ಹೇಳಿ ಮಾಡಿಸಿದಂಥ ರೆಸಿಪಿ ನೋಡ್ರಿ. ಮತ್ತು ಇದನ್ನ ಬಾಕ್ಸಿಗೆ ಕೂಡ ತೊಗೊಬೋದು, ಅಷ್ಟು ಹೆಲ್ದಿ ಕೂಡ ಹೌದಿದು. ಈಗ ನಾ ಯಾವ ರೀತಿ ಮಾಡೇನ ಉದುರು ಉದುರಾದಂಥ ಉಪ್ಪಿಟ್ಟು, ಬನ್ಸಿ ರವಾದ ಉಪ್ಪಿಟ್ಟು ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿಬಿಡ್ರಿ, ಆದಷ್ಟು ಶೇರ್ ಮಾಡಿರಿ ಮತ್ತು ಒಮ್ಮೆ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡಿರಿ. ಮತ್ತು ನನ್ನ ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.